ವಿಚಾರದ ಕುರಿತು ತಮ್ಮೆಲ್ಲರ ಜೊತೆಗೆ ಮಾತಾಡೋಕೆ ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯರೇ, ಅದಕ್ಕಿಂತ ಮೊದಲು ಇನ್ನೇನು ಶಾಲೆಗಳು ಈ ಪ್ರಾರಂಭ ಆಗ್ತಾ ಇದೆ, ಇವತ್ತಿಂದ ಶಾಲೆಗಳು ಪುನರಾರಂಭ ಆಗ್ತಾ ಇವೆ. ಎಲ್ಲ ನಮ್ಮ ಮಕ್ಕಳನ್ನ ಅತ್ಯಂತ ಜೋಪಾನವಾಗಿ ಕಾಳಜಿಯಿಂದ ಆ ಮಕ್ಕಳ ಒಂದು ಶೈಕ್ಷಣಿಕ ಮಟ್ಟದ ಏಳಿಗೆಗಾಗಿ ನಾವೆಲ್ಲರೂ ಆ ಮಗುವನ್ನ ಮತ್ತೆ ಶಾಲೆಗೆ ಸೇರಿಸೋಣ ಮತ್ತು ಆ ಶಾಲೆಯಲ್ಲಿಯ ಒಂದು ಅನುಕೂಲತೆಗಳನ್ನ ನೋಡಿ ಅದಕ್ಕೆ ತಕ್ಕಂತೆ ನಮ್ಮ ಮಗು ವರ್ತಿಸೋ ಹಾಗೆ ನಾವೆಲ್ಲರೂ ಆ ಮಗುಗೆ ಒಂದು ಸಪೋರ್ಟ್ ಮಾಡ್ತಾ ಮಗುವಿನ ಮುಂದಿನ ಶಿಕ್ಷಣದ ಜವಾಬ್ದಾರಿಯನ್ನ ಇವತ್ತಿಂದ ವಹಿಸೋಣ ಅಂತ ಆ, ಹೇಳ್ತಾ ಇವತ್ತು ಒಂದು ಹೊಸ ವಿಚಾರವನ್ನ ತಮ್ಮೆಲ್ಲರ ಎದುರಿಗೆ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಏನು ಅಂತಂದ್ರೆ, ಸಾಕಷ್ಟು ಜನ ಹೇಳ್ತಾ ಇರ್ತಾರೆ ಅಥವಾ ನಾವೇನೆ ಕೆಲವೊಂದು ಸಾರಿ ಹೇಳ್ತಾ ಇರ್ತೀವಿ, ಏನಪ್ಪಾ ಅಲ್ಲಿ ಹೋದ್ರೆ ನಮಗೆ ಒಳ್ಳೆ ಬೆಲೆ ಇಲ್ಲ, ನಮ್ಮ ಮಾತಿಗೆ ಬೆಲೆ ಇಲ್ಲ, ನಮಗೆ ಒಂದು ಆ, ಯಾವ ದೃಷ್ಟಿಯಿಂದನೂ ನಮ್ಗೆ ಅಲ್ಲಿ ಕಿಮ್ಮತ್ ಸಿಗ್ತಾ ಇಲ್ಲ, ನಮ್ಗೆ ಬೆಲೆ ಇಲ್ಲ, ನಮಗೆ ಬೆಲೆ ಇಲ್ಲ ಅಂತ ಹೇಳ್ತಾ ಇರ್ತೀವಿ. ಆದ್ರೆ ಅದು ತಪ್ಪು ಬಂಧುಗಳೇ. ಯಾಕೆಂತಂದ್ರೆ ನನ್ನ ತಿಳುವಳಿಕೆ ಮಟ್ಟಿಗೆ, ನಾನು ಕೇಳಿದ ಮಟ್ಟಿಗೆ ಸೂಕ್ತ ಸ್ಥಳದಲ್ಲಿ ಮಾತ್ರ ನಮಗೆ ಸೂಕ್ತವಾದಂತ ಬೆಲೆ ಸಿಗ್ತಿರ್ತದೆ. ನಮಗೆ ಆ ಸ್ಥಳದಲ್ಲಿ ಬೆಲೆ ಇಲ್ಲ ಅಂದ ಒಂದು ಸಂದರ್ಭದಲ್ಲಿ ನಾವಲ್ಲಿ ನಿಲ್ಬಾರದು ಅಥವಾ ಅಲ್ಲಿ ಕೂಡಬಾರದು ಅಥವಾ ಆ ಜನರ ಜೊತೆ ಬೆರಿಬಾರದು. ಆಗ ಮಾತ್ರ ನಾವು ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯ ಇದೆ, ನಮ್ಮ ಮನಸ್ಸು ಪ್ರಫುಲ್ಲವಾಗಿರ್ಲಿಕ್ಕೆ ಸಾಧ್ಯ ಇದೆ. ನಮಗೆ ಶಿ- ಬೆಲೆ ಸಿಗದ ಜಾಗದಲ್ಲಿ ನಿಂತು ನನ್ಗೆ ಬೆಲೆ ಕೊಡು, ನನ್ಗೆ ಬೆಲೆ ಕೊಡು ಅಂತಂದ್ರೆ ಯಾರು ಕೊಡಲ್ಲ. ಆ ಕಾರಣದಿಂದ ಬಂಧುಗಳೇ, ಈ ಮಾತನ್ನು ಹೇಳುವಂತ ಸಂದರ್ಭದಲ್ಲಿ ನನಗೊಂದು ಕಥೆ ನೆನಪಾಗ್ತಾ ಇದೆ. ನಾನು ಒಂದು ಉಪಕಥೆಯೊಡನೆ ಈ ಒಂದು ಸೂಕ್ತ ಸ್ಥಳದಲ್ಲಿ ಮಾತ್ರ ನಮಗೆ ಸೂಕ್ತ ಬೆಲೆ ಸಿಗ್ತದೆ ಅನ್ನೋದಕ್ಕೆ ನಾನೊಂದು ಪುರಾವೆ ಕೊಡ್ತೇನೆ. ಏನಾಯ್ತಂತ ಬಂಧುಗಳೇ, ಒಬ್ಬ ತಂದೆ ಇರ್ತಾನೆ, ಅವನಿಗೆ ವಯಸ್ಸಾಗಿರ್ತದೆ, ಹಾಸಿಗೆ ಹಿಡಿದಿರ್ತಾನೆ. ಅವನಿಗೆ ಒಬ್ಳೇ ಒಬ್ಳು ಮಗಳು ಇರ್ತಾಳೆ. ಆ ಮಗಳಿಗೆ ಆ ತಂದೆ ಹೇಳ್ತಾನೆ, ನೋಡಮ್ಮ, ನಾನು ನನ್ನ ಇಡೀ ಜೀವನದಲ್ಲಿ ನಾನು ಏನು ಗು- ಗಳಿಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ನಿನ್ನ ಶಿಕ್ಷಣ ಮಾತ್ರ ಕೊಡಿಸೋದಕ್ಕೆ ನನಗೆ ಸಾಧ್ಯ ಆಯ್ತು, ಅದಕ್ಕಿಂತ ಹೆಚ್ಚಿನ ಒಂದು ದುಡ್ಡು ನನ್ನ ಹತ್ರ ಇಲ್ಲ, ನಿನ್ನ ಹೆಸರಿಂದ ನಾನು ಯಾವುದೇ ತರದ ಎಫ್ ಡಿಯನ್ನು ಮಾಡಿಲ್ಲ, ಯಾವುದೇ ತರದ ಆಸ್ತಿಯನ್ನು ಮಾಡಿಲ್ಲ. ಆದ್ರೆ ಒಂದೇ ಒಂದು ಆಸ್ತಿ ಇದೆ, ಆ ಹೊರಗೆ ಮೂಲೆಯಲ್ಲಿ ಒಂದು ಹಳೆಯದಾದ ಒಂದು ಕಾರ್ ನಿಂತಿದೆ, ಆ ಕಾರ್ ಮಾತ್ರ ನಾನು ನಿನಗೆ ಕೊಡಬಲ್ಲೆ, ಇದಕ್ಕಿಂತ ಹೆಚ್ಚಿಂದ ಏನು ನಿನಗೆ ಕೊಡಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ಆ ಹೆಣ್ಮಗಳು ಹೇಳ್ತಾಳೆ, ಮಗಳು ಹೇಳ್ತಾಳೆ, ಆಯ್ತು ಅದನ್ನಾದ್ರೂ ಮಾರಿ ಮುಂದಿನ ಜೀವನಕ್ಕೆ ಒಂದು ದಾರಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾಳೆ. ಅದಕ್ಕೆ ಆ ತಂದೆ ಒಪ್ತಾನೆ, ಓಕೆ, ಯಾಕೆ ಹೋಗಲ್ಲಕ್ಕ, ನೀವೊಂದ್ ಕೆಲಸ ಮಾಡು, ಆ ಕಾರನ್ನ ತೆಗೆದುಕೊಂಡು ಪೇಟೆಗೆ ಹೋಗು, ಡೀಲರ್ಗಳ ಹತ್ರ ಹಳೆ ಕಾರ್ ಇದೆ, ಗುಜರಿ ಕಾರ್ ಇದೆ, ಅದಕ್ಕೆ ನೀವು ಎಷ್ಟು ದುಡ್ಡು ಕೊಡ್ತೀರಾ ಅನ್ನೋದನ್ನ ಅವ್ರ ಜೊತೆ ಮಾತಾಡುವಂತ ಹೇಳ್ತಾರೆ. ಅದ್ರಗಿಂತ ಮೊದಲು ನಾವು ಪ್ರತಿ ತಿಂಗಳು ಕಿರಾಣಿ ತರ್ತೀವಲ್ಲ, ಆ ಕಿರಾಣಿ ಅಂಗಡಿಯವನಿಗೆ ಹೋಗಿ ಕೇಳು, ಹಿಂಗೆ ನಮ್ದೊಂದು ಕಾರ್ ಕೊಡೋದಿದೆ ತಗೋತೀಯಾ ಅಂತ, ಅವ್ನ ಎಷ್ಟು ದುಡ್ಡು ಹೇಳ್ತಾನೆ ಕೇಳು ಅಂತ. ಅದೇ ಪ್ರಕಾರ ಆ ಹುಡುಗಿ ಕಿರಾಣಿ ಅಂಗಡಿಯವನ ಹತ್ರ ಹೋಗಿ ಹೇಳ್ತಾಳೆ, ನಮ್ದೊಂದು ಹಿಂಗೆ ಕಾರ್ ಇದೆ, ನೀವು ತಗೊಳ್ತೀರಾ ಅಂತೇಳಿ. ಅದಕ್ಕೆ ಅವನು ಹೇಳ್ತಾನೆ, ನೋಡಮ್ಮ ನೀವು ನಮ್ಮಲ್ಲಿ ಕಾಯಂ ಕಿರಾಣಿ ತಗೊಳ್ಳೋ ಕಸ್ಟಮರ್ ಇದ್ದೀರಿ, ಅದಕ್ಕೆ ನೋಡೋಣ, ಆಯ್ತು ಒಂದು ಐವತ್ತು ಸಾವಿರ ಕೊಡ್ತೀನಿ ಅಂತ ಆ ಕಿರಾಣಿ ಅಂಗಡಿ ಮಾಲಕ್ ಹೇಳ್ತಾನೆ. ಅದನ್ನ ಬಂದು ಹೇಳ್ತಾಳೆ, ಕಿರಾಣಿ ಅಂಗಡಿಯವ್ರು ಈ ತರ ಅಂದ್ರು ಅಂದ್ರ ಅಪ್ಪಾಜಿ ಅಂತ. ಅವಾಗ ಅವನು ಹೇಳ್ತಾನೆ, ಇಲ್ಲ ನೀನೊಂದು ಕೆಲಸ ಮಾಡು, ಒಂದು ಡೀಲರ್ ಹತ್ರ ಹೋಗು, ಅವ್ರ ಹತ್ರ ಕೇಳು, ಅವ್ರೇನು ರೇಟ್ ಹೇಳ್ತಾರೆ ನೋಡು ಅಂತ. ಅವಾಗ ಅವಳು ಆಯ್ತು ಅಂತ ಅಲ್ಲೇ ಸಮೀಪದ ಒಬ್ಬ ಕಾರ್, ಹಳೆ ಕಾರ್ ತೆಗೆದುಕೊಳ್ಳುವಂತ ಒಬ್ಬ ಡೀಲರ್ ಹತ್ರ ಹೋಗಿ ಹೇಳ್ತಾಳೆ, ಈ ತರ ನಮ್ದೊಂದು ಕಾರ್ ಮಾರೋದಿದೆ, ಅದಕ್ಕೆ ನೀವು ಎಷ್ಟು ಕೊಡ್ಬಹುದು ಅಂತ. ಅವನು ಹೇಳ್ತಾನೆ, ಅಮ್ಮ ಅಮ್ಮಮ್ಮ ಮೇಲೆ ಮ್ಯಾಕ್ಸಿಮಮ್ ಅಂತಂದ್ರೆ ಸುಮಾರು ಒಂದು ಎಪ್ಪತ್ತೈದು ಸಾವಿರ ನಾನು ಕೊಡ್ಬೋದು ಅಂತ ಹೇಳ್ತಾನೆ. ಅವಳು ಬಂದು ಹೇಳ್ತಾಳೆ ಮತ್ತೆ ತಂದೆಗೆ ಹಿಂಗಂದ್ರು ಅಂತ. ಅವಾಗ ಅವನು ಹೇಳ್ತಾನೆ, ಇಲ್ಲ ಮ್ಯೂಸಿಯಂ ಹತ್ರ ಇದನ್ನ ಒಯ್ದು ಕೇಳು, ಅವ್ರು ನಿಮ್ಗೆ ಎಷ್ಟು ಕೊಡ್ತಾರೆ ಅಂತ ಗುರುತಾಗ್ತದೆ ಅಂತ ಹೇಳಿ. ಅವಾಗ ಅವಳು ಮ್ಯೂಸಿಯಂಗೆ ಹೋಗ್ತಾಳೆ, ಅಲ್ಲಿ ಮ್ಯಾನೇಜರ್ ಹತ್ರ ಕಾಂಟ್ಯಾಕ್ಟ್ ಮಾಡಿ ಈ ತರ ಒಂದು ನಮ್ಮ ಹತ್ರ ಕಾರ್ ಇದೆ, ಇದನ್ನ ನೀವು ಪರ್ಚೇಸ್ ಮಾಡ್ಬಹುದಾ ಅಂತೇಳಿ. ಅವಾಗ ಅವನು ನೋಡ್ತಾನೆ, ಕಾರ್ ನೋಡ್ತಾನೆ, ವಿಚಿತ್ರ ಅನಿಸ್ಬಿಡ್ತದೆ ಅವನಿಗೆ. ಯಾಕಂದ್ರೆ ಅದು ಹೋಲ್ಡನ್ ಟೊರೊನಾ ಅನ್ನುವಂಥ ಒಂದು ಕಾರು, ಅತ್ಯಂತ ಬೆಲೆ ಬಾಳೋದು ಹಿಂದಿನ ಕಾಲದಲ್ಲಿ ಇದ್ದದ್ದು. ಅದು ಈಗ ಮಾರ್ತದೆ ಅಂತಂದ್ರೆ ಅಂತ ಕಾರುಗಳಿಗೆ ನೋಡಕ್ಕೇನೆ ಸಿಗಲ್ಲ. ನನ್ನ ಮ್ಯೂಸಿಯಂ ಅಲ್ಲಿ ಆ ಕಾರನ್ನು ನಿಂದಿರಿಸಿದ್ರೆ ಇನ್ನೂ ನನ್ನ ಮ್ಯೂಸಿಯಂಗೆ ಹೆಚ್ಚಿನ ಒಂದು ವ್ಯಾಲ್ಯೂ ಬರ್ತದೆ, ಅದಕ್ಕಾಗಿ ಆ ಕಾರ್ ನನಗಿರ್ಲಿ, ನಾನು ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾನೆ. ಅವಾಗ ಗಾಬರಿ ಆಗ್ಬಿಡ್ತಾಳ ಹೆಣ್ಮಗಳು. ಬಂದು ತಂದೆಗೆ ಹೇಳ್ತಾಳೆ, ಈ ತರ ಆಯ್ತು ಈ ತರ ಆಯ್ತು ಅಂತ. ಆಗ ತಂದೆ ಏನ್ ಹೇಳ್ತಾನೆ, ಇದು ನಿನಗೆ ನಾನು ಹೇಳಬೇಕಾಗಿದ್ದು, ಒಂದು ಯಾವುದೇ ಒಂದು ವಸ್ತು ಆಗ್ಲಿ ಒಬ್ಬ ಮನುಷ್ಯ ಆಗ್ಲಿ ಎಲ್ಲಿ ಬೆಲೆ ಸಿಗ್ತದಲ್ಲ ಅಲ್ಲಿ ಮಾತ್ರ ಆ ವಸ್ತುವನ್ನ ನಾವು ತೆಗೆದುಕೊಂಡು ಪ್ರೊಡ್ಯೂಸ್ ಮಾಡಬೇಕು. ಅವಾಗ ಆ ಒಂದು ವಸ್ತುವಿನ ಬೆಲೆ ತಿಳಿತದೆ. ಆ ವಸ್ತುವಿನ ಬೆಲೆ ಆ ಮ್ಯೂಸಿಯಂ ಗೊತ್ತು, ಮ್ಯೂಸಿಯಂ ಇಟ್ಟವನಿಗೆ ಗುರ್ತಿದೆ ಅದು ಎಂತ ಕಾರು, ಅದು ಎಷ್ಟು ಓಲ್ಡೆಸ್ಟು, ಅದು ಅದು ಇದ್ರೆ ಎಷ್ಟು ಸೊಸೈಟಿಯಲ್ಲಿ ಕಿಮ್ಮತ್ ಸಿಗ್ತದೆ ಅಂತ. ಅದಕ್ಕಾಗಿ ನೀನು ಮ್ಯೂಸಿಯಂನವನ ಹತ್ರ ಹೋದಲ್ಲ, ಅವನು ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದಲ್ಲ, ಆ ಕಾರಿನ ಬೆಲೆ ಹತ್ತು ಲಕ್ಷ ಅದಕ್ಕಿಂತ ಹೆಚ್ಚಿಗಿದೆ. ಯಾಕಂತಂದ್ರೆ ಅದ್ರದ್ದು ಬೆಲೆ ಗೊತ್ತಿರೋದು ಅಲ್ಲಿ ಅಂತ ಹೇಳ್ತಾನೆ. ಅಂದ್ರೆ ಎಲ್ಲಿ ಏನಿದ್ರದ ಒಂದು ಟೋಟಲ್ ಏನಂತಂದ್ರೆ, ನಮ್ಗೆ ಎಲ್ಲಿ ಸೂಕ್ತವಾದ ಬೆಲೆ ಸಿಗ್ತದೆ, ನಮ್ಗೆ ಎಲ್ಲಿ ಮರ್ಯಾದೆ ಸಿಗ್ತದೆ ಅಲ್ಲಿ ಮಾತ್ರ ನಾವು ಇರಬೇಕು. ಮತ್ತೆ ಅವ್ರ ಜೊತೆನೆ ನಾವು ಒಂದು ಬೆರಿಬೇಕು. ನಮ್ಗಿಂತ ಕನಿಷ್ಠ ಇರ್ತಾರೆ, ನಮ್ಗಿಂತ ಕಡಿಮೆ ಮಟ್ಟದ ಗುಣಮಟ್ಟದ ಜ್ಞಾನ ಹೊಂದಿರ್ತಾರೆ, ಅಂಥವ್ರ ಜೊತೆ ಸೇರಿ ನಮ್ಗೆ ಒಳ್ಳೆ ಬೆಲೆ ಸಿಗುವಂತಂದ್ರೆ ನಮ್ಗೆ ಸಿಗೋಕ್ ಸಾಧ್ಯ ಇಲ್ಲ.
ಅದಕ್ಕೆ ಬಂಧುಗಳೇ, ನಾವೆಲ್ಲ ನಮ್ಮ ಇದ್ದ ಸಮಯವನ್ನ ಉದಾಸೀನತೆಯಿಂದ ಕಳೆಯೋದಾಗ್ಲಿ ಅಥವಾ ನಾವು ಏನೇನೋ ಮಾಡ್ತಾ ಮಾಡ್ತಾ ಕಳೆಯೋದ್ರಿಂದಾಗ್ಲಿ, ನಮಗಿಂತ ಕಮ್ಮಿ ಕನಿಷ್ಠ ಇದ್ದವರ ಜೊತೆ ನಾವು ಕಳೆಯೋದಾಗ್ಲಿ ಮಾಡಿದರೆ ನಮಗೆ ಮನೋವೇದನೆ ಸಿಗ್ತದೆ ವಿನಃ ನಮಗಲ್ಲಿ ಯಾರು ಯಾವುದೇ ಒಂದು ಬೆಲೆ ಸಿಗೋದಿಲ್ಲ. ಅದಕ್ಕಾಗಿ ನಮ್ಮ ಸಮಯವನ್ನ ನಮಗಿಂತ ಉತ್ತಮರಾದಂಥವ್ರ ಜೊತೆ ನಾವು ಕಳೆದ್ರೆ ಮಾತ್ರ ನಮಗಲ್ಲಿ ಬೆಲೆ ಸಿಗ್ತದೆ, ನಮ್ಮ ಮಾತಿಗೆ ಬೆಲೆ ಸಿಗ್ತದೆ ಬಂಧುಗಳೇ. ಅದಕ್ಕಾಗಿ ನಾವು ಅಂಥವ್ರ ಸಂಘ ಮಾಡಿದರೆ ನಮಗೆ ಸಿಗೋದು ಅಸಮಾಧಾನನೇ, ಬೆಲೆ ಅಲ್ಲ, ಅಸಮಾಧಾನನೇ ಸಿಗ್ತದೆ. ಒಟ್ಟಾರೆ ಹೇಳೋದಂತಂದ್ರೆ ನಮ್ಮನ್ನು ಎಲ್ಲರೂ ಮೆಚ್ಕೊಳ್ಳಿ ಅಂತ ನಾವು ಹಪಹಪಿ ಮಾಡಬಾರ್ದು. ಅದ್ರ ಬದಲು ನಾವು ಸದಾ ನಮ್ಮನ್ನ ಪ್ರೀತಿಸೋದ್ರಿಂದ, ನಮ್ಮನ್ನು ಗೌರವಿಸೋದ್ರಿಂದ ಕೊನೆಯವರೆಗೂ ಅವ್ರು ನಮ್ಮ ಜೊತೆ ಉಳಿತಾರಲ್ಲ, ಅವರು ಜಾಣರು ಇರ್ತಾರೆ, ಅಂಥವರ ಸತ್ಯವಂತರ ಇರ್ತಾರೆ, ಅವರು ನಾನು ಅನ್ನುವಂಥ ಒಂದು ಭ್ರಮೆಯಲ್ಲಿ ಇರೋದಿಲ್ಲಲ್ಲ, ಅಂಥವ್ರ ಜೊತೆ ನಾವು ಇದ್ದಾಗ ಮಾತ್ರ ನಮಗಲ್ಲಿ ಬೆಲೆ ಸಿಗ್ತದೆ, ಅಲ್ಲಿ ನಮಗೆ ಒಂದು ಅನುಕೂಲತೆಗಳು ಸಿಗ್ತವೆ. ಅದಕ್ಕೆ ಹೇಳೋದು, ಸೂಕ್ತ ಸ್ಥಳದಲ್ಲಿ ಇದ್ರೆ ಮಾತ್ರ ನಮಗೆ ಸೂಕ್ತವಾದ ಬೆಲೆ ಸಿಗ್ತದಂತ. ಅದಕ್ಕೆ ಹೇಳ್ತಾರೆ ನೋಡಿ, ಅರ್ಧಂಬರ್ಧ ಇದ್ದವ್ರ ಜೋಡಿ ಕೂಡಿದ್ರೆ ನಾವು ಅರ್ಧಂಬರ್ಧನೇ, ಎಂದೂ ಪೂರ್ಣ ಆಗಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಇರ್ತದೆ. ಆ ಕಾರಣ ಬಂಧುಗಳೇ, ನಾವು ನಮ್ಮ ಎಲ್ಲ ಉಳಿದ ಸಮಯವನ್ನ ಒಳ್ಳೆಯವರ ಜೊತೆ ಕಳೆಯೋಣ, ಸೂಕ್ತವಾದ ಒಂದು ನಮಗೆ ಬೆಲೆ ಸಿಗಂತಲ್ಲಿನೇ ನಾವು ಇರೋಣ, ನಮ್ಮ ಮಾತುಗಳು ಒಳ್ಳೆ ತೂಕದ ಮಾತುಗಳಿರಲಿ ಅಂದ್ರೆ ಮಾತ್ರ ನಮಗೆ ಒಳ್ಳೆ ಬೆಲೆ ಸಿಗ್ತದೆ, ಅಲ್ಲಿ ನಾವು ನಮ್ಮತನವನ್ನ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಆ ಕಾರಣದಿಂದ ನಾವೆಲ್ಲರೂ ಒಳ್ಳೆಯ ಒಂದು ಸತ್ಸಂಗವನ್ನ ಮಾಡಿ ಒಳ್ಳೆಯ ಬೆಲೆಯನ್ನ ಗಳಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ನನಗೆ ಆ, ಓದೋಕೆ ಸಿಕ್ಕಿತ್ತು, ಅದು ನನಗೆ ಒಳ್ಳೇದನ್ನಿಸ್ತು, ಅದಕ್ಕೆ ತಮ್ಮೆಲ್ಲರ ಎದುರಿಗೆ ಇದಕ್ಕೆ ಹಂಚ್ಕೊಳ್ಬೇಕಂತ ನಿಮ್ಮೆಲ್ಲರ ಎದುರಿಗೂ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ, ಸೂಕ್ತ ಸ್ಥಳದಲ್ಲಿ ಮಾತ್ರ ನಮಗೆ ಸೂಕ್ತವಾದಂಥ ಬೆಲೆ ಸಿಗ್ತದೆ, ಅಂಥ ಸ್ಥಳದಲ್ಲಿ ನಾವು ಇರೋಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.